Hi all, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಬನ್ನಿ ಇವತ್ತು ಐದನೇ ದಿನದ ನವರಾತ್ರಿ ಮಾಡ್ತಾ ಇದ್ದೀವಿ. 4 ಗಂಟೆಗೆ ಎದ್ದು ಅದಾದ ನಂತರ ಮನೆಯೆಲ್ಲ ಶುದ್ಧ ಮಾಡಿ, ಆಚೆ ಎಲ್ಲ ಶುದ್ಧ ಮಾಡಿ, ನಾನು ಶುದ್ಧ ಆಗಿ ಬಂದಿರೋಂಥದ್ದು. ಇವಾಗ ನೈವೇದ್ಯ ಮಾಡೋಣ ಅಂತ ಅಗ್ನಿದೇವನಿಗೆ ಧೂಪ ದೀಪ ತೋರಿಸಿ ನಂತರ ಇವಾಗ ನೈವೇದ್ಯ ಮಾಡ್ಕೊಳ್ಳೋಣ ಬನ್ನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಇವತ್ತು ನೈವೇದ್ಯಕ್ಕೆ ಸಿಹಿ ಪೊಂಗಲ್ನ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತು ಯಾವ ದೇವಿಗೆ ಪೂಜೆ ಮಾಡ್ತಾಯಿದ್ದೀವಿ ಆ್ಯಂಡ್ ನೈವೇದ್ಯ ಆಗಿರ್ಬೋದು, ಹೂವು, ಬಣ್ಣ ಪ್ರತಿಯೊಂದು ತಿಳ್ಕೊಳ್ಳೋಣ. ಆ್ಯಂಡ್ ಇವತ್ತು ನಾವು ನವರಾತ್ರಿಯ ಐದನೇ ದಿನ ತಾಯಿ ದುರ್ಗಾ ಮಾತೆಯ ಅವತಾರಾದ ಸ್ಕಂದ ಮಾತೆಗೆ ಪೂಜೆನ ಮಾಡ್ತಾ ಇದ್ದೀವಿ. ಆ ತಾಯಿಯ ಕಥೆಯನ್ನು ತಿಳ್ಕೊಳ್ಳೋಣ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಸ್ಕಂದಮಾತ ತಾಯಿ ಪಾರ್ವತಿಯ ಒಂದು ರೂಪವಾಗಿದೆ. ಈಕೆಯನ್ನು ನವರಾತ್ರಿಯ ಐದನೇ ದಿನ ನಂದು ಪೂಜಿಸಲಾಗುತ್ತದೆ. ಒಮ್ಮೆ ತಾಯಿ ಪಾರ್ವತಿಯು ಕೋಪಗೊಂಡು ಕುಮಾರ ಕಾರ್ತಿಕೇಯನನ್ನು ರಕ್ಷಿಸಲು ಆದಿಶಕ್ತಿ ರೂಪದಲ್ಲಿ ಕಾಣಿಸಿಕೊಂಡಳು. ಇಂದ್ರನು ಭಯದಿಂದ ನಡುಗಲು ಪ್ರಾರಂಭಿಸಿದ. ಇಂದ್ರನು ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಹೆಸರು ಕೂಡ ಸ್ಕಂದ ಆಗಿರುವುದರಿಂದ ಎಲ್ಲ ದೇವತೆಗಳು ದುರ್ಗಾದೇವಿಯ ಈ ರೂಪವನ್ನು ಸ್ಕಂದಮಾತಾ ಎಂದು ಗೌರವಿಸುತ್ತಾ ಪೂಜಿಸಲು ಆರಂಭಿಸಿದರು. ತಾಯಿ ಸ್ಕಂದಮಾತೆಯು 4 ಕೈಗಳನ್ನು ಹೊಂದಿರುತ್ತಾಳೆ. ಅದರಲ್ಲಿ ಒಂದು ಕೈ ಸ್ಕಂದ ಎಂದರೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಹಿಡಿದು ಮತ್ತು ಇನ್ನೆರಡು ಕೈಗಳಲ್ಲಿ ಕಮಲವನ್ನು ಹಿಡಿದಿರುತ್ತಾಳೆ ಮತ್ತು ಇನ್ನೊಂದು ಕೈಗಳಲ್ಲಿ ಅಭಯ ಮುದ್ರೆಯನ್ನು ತಾಯಿ ತನ್ನ ಭಕ್ತರನ್ನು ಆಶೀರ್ವಾದ ಮಾಡುತ್ತಾಳೆ. ಈಕೆಯ ಮೈ ಬಣ್ಣವು ಸಂಪೂರ್ಣ ಬೆಳ್ಳದಾಗಿರುತ್ತದೆ. ತಾಯಿಯು ಕಮಲದ ಆಸನದಲ್ಲಿ ವಿರಾಜಮಾನಲಾಗಿದ್ದಾಳೆ. ಆದ್ದರಿಂದ ತಾಯಿಯನ್ನು ಪದ್ಮಾಸನ ದೇವಿ ಎಂದು ಹೇಳಲಾಗುತ್ತದೆ. ಸಿಂಹವು ತಾಯಿಯ ಅಂದರೆ ಸ್ಕಂದ ಮಾತೆಯ ವಾಹನವಾಗಿರುತ್ತದೆ. ಈ ದಿನದಂದು ಪೂಜೆ ಮಾಡುವುದರಿಂದ ತಾಯಿ ಸ್ಕಂದ ಮಾತೆಯ ಆಶೀರ್ವಾದವಲ್ಲದೆ ಮಗನಾದ ಅಂದರೆ ಸ್ಕಂದ ಎಂದರೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದವು ಸಿಗುತ್ತದೆ. ಇವತ್ತಿನ ಬಣ್ಣ ಬಂದು ಬಿಳಿಯ ಬಣ್ಣ ತಾಯಿಗೆ ಇಷ್ಟ ಆದದ್ದು. ತಾಯಿಗೆ ಹೂವು ಅಂತ ಬಂದರೆ ಕಮಲ, ಸೇವಂತಿಗೆ, ಯೆಲ್ಲೋ ಕಲರ್ ಹೂವನ್ನ ನೀವು ಅರ್ಪಿಸ್ಬೋದು, ಮಲ್ಲಿಗೆನಾದರೂ ಅರ್ಪಿಸ್ಬೋದು. ಸಮಯ ಬ್ರಾಹ್ಮಿ ಮುಹೂರ್ತ. ಅದಾದಮೇಲೆ ನೈವೇದ್ಯಕ್ಕೆ ಬಂದರೆ ತಾಯಿಗೆ ಎಲೆಕೋಸಿಂದ ಮಾಡಿರೋ ನೈವೇದ್ಯ ಅಂದರೆ ತುಂಬ ಇಷ್ಟ. ಲಾಡು, ಕೇಸರಿ ಬಾತು, ಇನ್ನು ಯಾವ ಥರ ಸಿಹಿ ಖಾದ್ಯನ ನೀವು ಮಾಡಿ ಇಡ್ಬೋದು.
ಇದಾಗಿತ್ತು ತಾಯಿ ಸ್ಕಂದಮಾತೆಯ ಒಂದು ಚುಟುಕಾದ ಕತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿನ್ನೆ ಹೇಳ್ದಾಗೆ ಫ್ರೆಂಡ್ಸ್, ಇವತ್ತು ಅಬಾಂಡೆನ್ಸ್ ಆಫ್ ರಿಚ್ನೆಸ್ ಅಂದರೆ ತಾಯಿಯ 4, 5, 6ನೇ ದಿನ ತಾಯಿ ಲಕ್ಷ್ಮೀ ಸ್ವರೂಪದಲ್ಲಿ ನಮಗೆ ಕಾಣಿಸ್ಕೋತಾಳೆ ಅಂತ ನಾನು ನಿಮಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಹಾಗಾಗಿ ಇವತ್ತು ಮತ್ತು ನಾಳೆ 2 ದಿನ ನಾವು ಪಾರ್ವತಿ ದೇವಿನ ಲಕ್ಷ್ಮೀ ರೂಪದಲ್ಲಿ ನಾವು ಪೂಜೆ ಮಾಡ್ಬೋದು.
ಅಬಾಂಡೆನ್ಸ್ ಆಫ್ ರಿಚ್ ಅಂದರೆ ಲಕ್ಷ್ಮಿ ಅಂತಲೇ ನಿಮಗೆಲ್ಲರಿಗೂ ಗೊತ್ತು.
ಸಿರಿ ಸಂಪತ್ತು ಸಮೃದ್ಧಿನ ಕೊಟ್ಟು ನಮಗೆ ಒಳ್ಳೇದು ಮಾಡಲಿ ಅಂತ ನಾವು ಈ ಮೂಲಕ ತಾಯಿನ ಕೇಳ್ಕೊಳ್ಳೋಣ. ಆ್ಯಂಡ್ ನಿಮ್ಮೆಲ್ಲರಿಗೂ ಅದು ಗೊತ್ತು. ಸೊ ಹಾಗಾಗಿ ಒಂದು ಕಿವಿ ಮಾತನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಮುತ್ತು ಕೊಟ್ಕೊ ಅನ್ಕೋ.
ಮನೆಯಲ್ಲಿ ಪೂಜೆ ಮುಗಿಸಿ ಅನಂತರ ನಾವು ಬಂದಿದ್ದೆ ದೇವಸ್ಥಾನಕ್ಕೆ. ಬಂಡೆ ಮಾರಮ್ಮನ ದೇವಸ್ಥಾನ ನಾವು ಬಂದಿರೋ ಅಂಥದ್ದು. ಅಲ್ಲೇ ನಾವು ದೇವಸ್ಥಾನದಲ್ಲಿ ಬನ್ನಿ ಮರ ಆ್ಯಂಡ್ ಪ್ರದಕ್ಷಿಣೆ ಹಾಕಂಥದ್ದು ನಿಮಗೂ ಕೂಡ ಹತ್ತಿರದಿಂದ ತಾಯಿನ ತೋರಿಸ್ತಾ ಇದ್ದೀನಿ. ನೀವು ಅಲ್ಲಿಂದನೇ ಆಶೀರ್ವಾದನ ತಗೋಬೋದು. ತಾಯಿಗೆ ನಮಸ್ಕಾರ ಮಾಡಿಕೊಂಡು ನಾವಿವಾಗ ಹೊರಟಿದ್ದು ಬನ್ನಿ ಮರದ ಹತ್ರ ಪ್ರದಕ್ಷಿಣೆ ಹಾಕಲಿಕ್ಕೆ ಅಂತ. ನಮ್ಮ ಜೊತೆ ನತೀಕ್ಷನ್ ಕರ್ಕೊಂಬಂದಿದ್ವಿ. ಅವಳಂತೂ ಸಖತ್ ಎಂಜಾಯ್ ಮಾಡ್ತಾಯಿದ್ಲು, ನೀವು ನೋಡ್ತಾ ಇರ್ಬೋದು. ಅವರಪ್ಪನ ಜೊತೆ ಅಂತೂ ಸಖತ್ ಗಂಟೆ ಹೊಡೆಯೋದಾಗಿರ್ಬೋದು, ಆರತಿ ತಗೊಳ್ಳೋದು, ಪ್ರತಿಯೊಂದು ಚಿಕ್ಕ ಚಿಕ್ಕ ಮೂಮೆಂಟ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ಸ್ನೋ ಇನ್ನೊಂದ್ಸತಿ ಮಾಡ್ಕೊ ಸ್ನೋ. ಇರು ಇರು ಸ್ನೋ, ಇನ್ನೊಂದ್ಸತಿ ಮಾಡ್ಕೊ ಸ್ನೋ.
ಎಷ್ಟು ಕ್ಯೂಟಾಗಿ ಆಟ ಆಡ್ತಾ ಇದ್ಲು ಅಂದರೆ ನೀವು ಕೂಡ ಅದನ್ನು ಎಂಜಾಯ್ ಮಾಡ್ಬೋದು ನೋಡಿ.
ಅಪ್ಪ ಮಾಡ್ಕತ್ತಾರೆ, ನೀನು ಮಾಡ್ಕೊ.
ಹ್ಞೂ, ಇನ್ನೊಂದು ಸ್ವಲ್ಪ ತಮ್ಮ. ಹಾಂ,
ಅಪ್ಪಂಗೆ
ನಂಗೆ ಮಾಡಮ್ಮ.
ಮಾಮಿ.
ಹ್ಞೂ.
ಹಾಂ, ಕುಂಕ ಕುಂಕ ಅಪ್ಪಂಗೆ.
ಮಕ್ಕಳನ್ನ ದೇವ್ರ ಸ್ವರೂಪ ಅಂತಾರೆ. ಅವರು ಆಡ್ತಾ ಇರೋದನ್ನ ನೋಡ್ತಾ ಇದ್ರೆ ನಮ್ಮ ಮೈಂಡಲ್ಲಿ ಎಷ್ಟೇ ಫ್ರಸ್ಟ್ರೇಷನ್ಸ್ ಇದ್ರೂ ಹೊರಟೋಗ್ಬಿಡತ್ತೆ ಅಂತಲೇ ಹೇಳ್ಬೋದು.
ಇನ್ನೊಂದು
ನನಗಂತೂ ಇವಳ ಜೊತೆ ಆಡ್ತಾ ಇದ್ರೆ ಹಗಲು ಯಾವಾಗಾಗುತ್ತೆ, ರಾತ್ರಿ ಯಾವಾಗಾಗುತ್ತೆ ನಿಜ ಗೊತ್ತಾಗ್ತಾ ಇಲ್ಲ.
ಬಟ್ಟೆಗೆ ಒರ್ಸ್ಕೋಬಾರ್ದು. ಹಾಂ
ಅಷ್ಟು ಮುದ್ದಾಗಿ ಆಟ ಆಡ್ತಾ ಇರ್ತಾಳೆ. ಆ್ಯಂಡ್ ನಮ್ಮನೇಲಂತೂ ಇವಾಗ ಫುಲ್ ಮಕ್ಕಳೇ ಮಕ್ಕಳು, ಅಂದರೆ ನಮ್ಮ ಅಕ್ಕನ ಮಕ್ಕಳು ಕೂಡ ಬಂದಿದ್ದಾರೆ.
ಹಾಂ, ಸಾಕು.
ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀವಿ ಅಂದರೆ ಅದು ಹೇಳೋಕ್ಕೆ ಆಗಲ್ಲ ಆಯಿತಾ. ಅವ್ರನ್ನೂ ಕೂಡ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಪ್ಲೀಸ್ ಕಂಪ್ಲೀಟ್ ವಿಡಿಯೋನ ನೋಡಿ. ಫುಲ್ಲು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅರ್ಧ ನೋಡಿದ್ರೆ ಏನು ಗೊತ್ತಾಗಲ್ಲ. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಬನ್ನಿ ಮರಕ್ಕೆ ಆಲ್ರೆಡಿ ಎಷ್ಟು ಜನ ಪೂಜೆ ಮಾಡಿದ್ದಾರೆ ಗೊತ್ತಾ? ಎಷ್ಟು ಚಂದ ಕಾಣಿಸ್ತಾ ಇತ್ತು ಬೆಳಿಗ್ಗೆ ಆ ತಂಪಾದ ಗಾಳಿಯಲ್ಲಿ ಹೋಗಿ ಈಗ ಒಂದು ಪ್ರದಕ್ಷಿಣೆನ ಹಾಕ್ತೀವಲ್ಲ, ನಿಜವಾಗ್ಲೂ ನಮ್ಮ ಮೈಂಡಲ್ಲಿ ಒಂದು ಪಾಸಿಟಿವ್ ವೈಬ್ನ ತುಂಬುತ್ತೆ ಅಂತಲೇ ಹೇಳ್ಬೋದು. ಚಿಕ್ಕ ಟಿಪ್ಸ್ನ ಶೇರ್ ಮಾಡ್ಕೊತೀನಿ. ನಿಮಗೇನಾದರೂ ದೇವಸ್ಥಾನದಲ್ಲಿ ಬಿಲ್ಪತ್ರೆ ಏನಾದರೂ ಕೊಟ್ಟಿದ್ರೆ ಅದನ್ನು ನೀವು ಪರ್ಸಲ್ಲಿ ಇಟ್ಕೊಳ್ಳೋದ್ರಿಂದ ಧನಾತ್ಮಕ ಕೂಡ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ನತೀಕ್ಷೆ ಏನು ತೀಟೆ ಮಾಡ್ತಾಳೆ ಅಂತ ತೋರಿಸ್ತೀನಿ.
ತಲೆ ಬಾಚ್ತಾ ಇದ್ದೀರಾ? ಬಾಚಿ ನತೀಕ್ಷಾ, ಬಾಚನ್ಗೆ ತೋರ್ಸು ನಿಂದ. ಸೂಪರ್ ಬಾಚು. ತಲೆ ಬಾಚಿ ಯಾರು ಹಿಂಗ್ ಮುದ್ದು ಮಾಡಲ್ಲ. ಅಬ್ಬೋ, ಪುನಿ, ಇಷ್ಟು ಪ್ರೀತಿನ ಯಾರು ಮಾಡಿಲ್ಲ ಪುನಿ.
ಆದಮೇಲೆ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಮಾಡಿದ್ವಿ. ಆ್ಯಂಡ್ ಇವರೇ ನೋಡಿ ನಮ್ಮ ಅಕ್ಕನ ಮಕ್ಕಳು ಇಬ್ಬರೂ, ದೊಡ್ಡವನ ಹೆಸರು ಪವನ್ ಆ್ಯಂಡ್ ಚಿಕ್ಕವನ ಹೆಸರು ವೇದಾಂತ್ ಅಂತ.
ಎಲ್ಲರೂ ಜೊತೆಯಲ್ಲಿ ಕುತ್ಕೊಂಡು ಈ ಥರ ಊಟ ಮಾಡೋದು ನಮಗೆ ತುಂಬ ಇಷ್ಟ. ಸೊ ಹಂಗಾಗಿ ಎಲ್ಲರೂ ಕುತ್ಕೊಂಡು ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಮಾಡಿದ್ದೆ. ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು. ನವಣೆ ಖಾರ ಪೊಂಗಲ್ ಆ್ಯಂಡ್ ನಾರ್ಮಲ್ ರೈಸಲ್ಲಿ ಸ್ವೀಟ್ ಪೊಂಗಲ್ನ ಮಾಡಿದ್ದೆ.
ಈ ಥರ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡೋದು ನಮಗೆ ತುಂಬ ಇಷ್ಟ. ಆ್ಯಂಡ್ ನಮ್ಮ ಮಕ್ಕಳಿಗೂ ಕೂಡ ಈ ಥರ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನೀವು ನೋಡ್ತಾ ಇದ್ದೀರ ಎಷ್ಟು ಎಂಜಾಯ್ ಮಾಡ್ಕೊಂಡು ಊಟ ಮಾಡ್ತಾಯಿದ್ದಾರೆ ಅಂದರೆ ನಮ್ಮ ನತೀಕ್ಷನ ನೀವು ನೋಡ್ತಾ ಇರ್ಬೋದು, ಎಲ್ಲರ ಜೊತೆನೂ ಮಾತಾಡಿಕೊಂಡು ಊಟ ಮಾಡೋಕ್ಕೆ ಇಷ್ಟಪಡ್ತಾಳೆ.
ಈ ಥರ ಮಕ್ಕಳ ಜೊತೆ ನಾವು ಒಂದು ಗುಡ್ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡೋದ್ರಿಂದ ಅವ್ರಿಗೂ ತುಂಬ ಖುಷಿ ಅನಿಸುತ್ತೆ. ಆ್ಯಂಡ್ ನಮ್ಮಲ್ಲಿ ಯಾವುದೇ ಥರ ಡಿಸ್ಟೆನ್ಸ್ ಇರೋದಿಲ್ಲ. ಮಕ್ಕಳು ಮಾತಾಡುವಾಗ ಆರಾಮಾಗಿ ಮಾತಾಡ್ತಾರೆ ಅಂತ ಒಂದು ಚಿಕ್ಕ ಕಿವಿ ಮಾತು ಅಂತಲೇ ಅಂತ ಹೇಳ್ಬೋದು. ಆ್ಯಂಡ್ ನಾವು ಇದೇ ಥರ ಮಕ್ಕಳ ಜೊತೆ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡ್ತೀವಿ. ಅದರಿಂದ ನಮ್ಮಲ್ಲಿ ಮಕ್ಕಳಲ್ಲಿ ಯಾವುದೇ ಥರ ಡಿಸ್ಟೆನ್ಸ್ ಬರೋದಿಲ್ಲ. ಸೊ ಹೀಗಾಗಿ ನಾವು ಮಕ್ಕಳ ಜೊತೆ ಜಾಸ್ತಿ ಕನೆಕ್ಟ್ ಆಗಿರೋಕ್ಕೆ ಇಷ್ಟಪಡ್ತಿರ್ತೀವಿ.
ಭಯನೂ ಕೂಡ ಅಷ್ಟೇ ಇದೆ ಅವರಿಗೆ. ಎರಡೂ ಸಮಾನತೆಯಲ್ಲಿ ತೂಗ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಒಂದು ಒಳ್ಳೆ ಗುಡ್ ಕ್ವಾಲಿಟಿ ಟೈಮ್ನ ಎಲ್ಲರೂ ಸ್ಪೆಂಡ್ ಮಾಡಿ, ಇದು ಬಂದ್ಬಿಟ್ಟು ನಿನ್ನೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ನಿನ್ನೆ ಮಕ್ಕಳು ಬಂದಿದ್ದ ತಕ್ಷಣ ಅಮ್ಮನ ಮನೇಲಿದ್ದರು. ಅಲ್ಲಿಂದ ಬಂದಮೇಲೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪುನಿ ಮಕ್ಕಳನ್ನ ಕರ್ಕೊಂಬರಕ್ಕೆ ಹೋಗಿದ್ರು. ನಾನಂತೂ ನತೀಕ್ಷನ ತುಂಬ ಮಿಸ್ ಮಾಡ್ಕೊಂಬಿಟ್ಟಿದ್ದೆ. ಎರಡೆರಡು ದಿನ ಅವಳನ್ನ ಬಿಟ್ಟಿರೋಕ್ಕಾಗಲಿಲ್ಲ. ಅಮ್ಮ ಇನ್ನೊಂದು 4-5 ದಿನ ಇಟ್ಕೋತೀನಿ ಅಂದರು. ಬಟ್ ಆದರೂ ಬೇಡ ಕಳಿಸ್ಬಿಡಿ ನಮ್ಗೆ ಆಗ್ತಾಯಿಲ್ಲ ಅಂತ ಎಲ್ಲರನ್ನೂ ಕರೆಸ್ಕೊಂಡು ಮೊನ್ನೆ ಅಂತೂ ಇವಾಗ ಒಂಥರ ನಂದ ಗೋಕುಲ ಥರ ಆಗ್ತಾಯಿದೆ. ಮಕ್ಕಳೇ ಮಕ್ಕಳು, ಅದನ್ನು ಖುಷಿನ ಹೇಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗೈತೆ. ಒಂದು ಒಳ್ಳೆ ಟೈಮ್ನ ನಾವು ಸ್ಪೆಂಡ್ ಮಾಡ್ತಾಯಿದ್ದೀವಿ ಅಂತಲೇ ಹೇಳ್ಬೋದು. ನಮ್ಮ ಡಿಂಪನ ನಮ್ಮೆಲ್ಲರಿಗಿಂತ ಸಖತ್ ಎಂಜಾಯ್ ಮಾಡ್ತಾ ಇದ್ದಾಳೆ ಅವ್ರ ಅಣ್ಣನ ಜೊತೆ. ಆ್ಯಂಡ್ ಇದಾಗಿತ್ತು ನಮ್ಮ ಇವತ್ತಿನ ದಿನ. Thank you for watching. Please ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Take care. Bye.